ಮಾಜಿ ಸಂಸದ ಕೆ.ಎಚ್.ಮುನಿಯಪ್ಪ ಅವರನ್ನು ಕಡೆಗಣನೆಗೆ congress ಕಾರ್ಯಕರ್ತರು ಅಸಮಾಧಾನ ಹೊರಹಾಕಿದ್ದಾರೆ. ಕೋಲಾರ ಜಿಲ್ಲಾ congress ಕಚೇರಿಯಲ್ಲಿ ಎಸ್ಪಿ ಜನಾಂಗದ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸಭೆ ಆರಂಭವಾಗುತ್ತಿದ್ದಂತೆ congress ಎಸ್ಪಿ ವಿಭಾಗದ ರಾಜ್ಯಾಧ್ಯಕ್ಷ ಧರ್ಮಸೇನ ಮುಂದೆ congress ಕಾರ್ಯಕರ್ತರು ಕೆ.ಎಚ್.ಮುನಿಯಪ್ಪ ಅವರನ್ನು ಹೈಕಮಾಂಡ್ ಕಡೆಗಣನೆ ಮಾಡುತ್ತಿದೆ. 30 ವರ್ಷ ಕೋಲಾರ ಕ್ಷೇತ್ರದಲ್ಲಿ ಪಕ್ಷ ಕಟ್ಟಿದ್ದಾರೆ. ಹೀಗಿರುವಾಗ ಕೋಲಾರ ಕ್ಷೇತ್ರಕ್ಕೆ ಬರದಂತೆ ಕೆಎಚ್ ಆಚಾರ್ಯರನ್ನು ತಡೆಯಲಾಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಯಾಕೆ
ಕರೆಕ್ಟಾಗಿ ಮಾತಾಡೋದು ನೀಟಾಗಿ.
ನಮಗೆ KH Muniyappa followers ಇವತ್ತು ಬೋರ್ಡ್ ತಗೊಂಡ್ ಬಂದಿದ್ದಾರೆ. ಇವತ್ತು ಅವ್ರ ಮಕ್ಕಳೇ ನೋಡಿಲ್ಲ ನಾವು, ಅವ್ರ ಸಂಪರ್ಕನೇ ಇಲ್ಲ, ನಮ್ಮನ್ನ ಯಾರನ್ನೂ ಮಾತಾಡ್ತಾನೆ ಇಲ್ಲ. ಯಾಕೆ ಕಡೆಗಣಿಸ್ತಾ ಇದ್ದೀರಾ? ಯಾಕೆ ಕಡೆಗಣಿಸ್ತಾ ಇದ್ದೀರಾ? ಅಲ್ಲ, ಕೋಲಾರ ಯಾಕೆ ಬರ್ಕೊಡು? ಕೋಲಾರ ಬರ್ಕೊಡು ಅಂತ ಹೇಳ್ತಾರೆ. ಯಾಕೆ ಬರ್ಕೊಡು? ಯಾಕೆ ಕರೀತಾ ಇಲ್ಲ ಸಭೆಗೆ? ಕೋಲಾರ ಕ್ಷೇತ್ರಕ್ಕೆ ಯಾಕೆ ಬೇಡ ಅಂತ ಇದ್ದೀರ ತಾವು? ತಮ್ಮ ಹೈಕಮಾಂಡ್ ಯಾಕೆ ಅವ್ರನ್ನ ಕಡೆಗಣಿಸ್ತಾ ಇದ್ದೀರಾ ತಾವು?